ನಮಸ್ಕಾರ, welcome back to Pujassajan Channel. ಇವತ್ತಿನ ವಿಡಿಯೋದಲ್ಲಿ ನಾನ್ ಮಾತಾಡ್ತಾ ಇದ್ದೀನಿ ಆನ್ಸಿಸ್ಟ್ರಲ್ ಪ್ಯಾಟರ್ನ್ ಬಗ್ಗೆ. ಇದೊಂದು ರೀತಿಯಲ್ಲಿ ಅನ್ವಾಂಟೆಡ್ ಬರ್ಡನ್ಸ್. ಸೊ ಈ ಒಂದು ಏರಿಯಾವನ್ನ ತುಂಬಾ ಜನ ನೆಗ್ಲೆಕ್ಟ್ ಮಾಡ್ತೀವಿ, ಇಗ್ನೋರ್ ಮಾಡ್ತಾ ಇರ್ತೀವಿ. ಸೊ ಇದರ ಇಂಪಾರ್ಟೆನ್ಸ್ ನಮ್ಗೆ ಅರ್ಥ ಆಗ್ಬೇಕು ಅಂತ ಅಂದ್ರೆ ಮೊದ್ಲು ಒಂದು ಸಣ್ಣ ಕಥೆಯನ್ನ ನಾನ್ ನಿಮ್ಗೆ ಹೇಳ್ತೀನಿ. ಅಂಡ್ ಇದನ್ನ ನಮ್ಮ ಲೈಫ್ ಟೈಮ್ ಅಲ್ಲಿ ಡೆಫಿನೆಟ್ಲಿ ಒಂದಲ್ಲ ಒಂದು ಸಲ ನಾವ್ ಇದನ್ನ ಫೀಲ್ ಮಾಡೇ ಇರ್ತೀವಿ. ಲೈಕ್ ಎಕ್ಸಾಂಪಲ್, ನೀವು ಮತ್ತೆ ನಿಮ್ಮ ಫ್ರೆಂಡ್, ಮೀನ್ಸ್ ನಿಮ್ಮ ಫ್ರೆಂಡ್ ಅಂತ ಅಂದ್ರೆ ಲೈಕ್ ನೀವು ಅವ್ರನ್ನ ಚೈಲ್ಡ್ಹುಡ್ ಇಂದ ನೋಡ್ತಾ ಬಂದಿರ್ತೀರಾ, ಅಥವಾ ಬೆಳೀತಾ ಬೆಳೀತಾ ನೀವು ಫ್ರೆಂಡ್ಸ್ ಆಗಿರ್ತೀರಾ, ಒಂದೇ ಕ್ಲಾಸಸ್ ಅಲ್ಲಿ ಕಲಿತಾ ಹೋಗಿರ್ತೀರಾ, ನೀವು ಕೂಡ ಸೇಮ್ ಇದನ್ನೇ ಆಪ್ಟ್ ಮಾಡ್ಕೊಂಡಿರ್ತೀರಾ, ಅವರು ಸೇಮ್ ಆಪ್ಟ್ ಮಾಡ್ಕೊಂಡಿರ್ತಾರೆ. ಅಂಡ್ ಬೆಳೀತಾ ಬೆಳೀತಾ ಅವರು ಮುಟ್ಟಿದ್ದೆಲ್ಲವೂ ಚಿನ್ನ ಆಗ್ತಾ ಹೋಗುತ್ತೆ, ನಿಮ್ಮ ಒಂದು ಜರ್ನಿ ಸ್ಲೋ ಆಗ್ತಾ ಬರುತ್ತೆ. ಮೀನ್ಸ್ ನೀವು ಹುಟ್ಟಾಗಿಂದ ಅವರ ಜೊತೆ ಜೊತೆನಲ್ಲೇ ನೋಡ್ತಾ ಬಂದ್ರಿ, ಅವರ ಒಂದು ಗ್ರೋತ್ ಸ್ಪೀಡ್ ಆಗ್ತಾ ಹೋಗ್ತಾ ಇದೆ, ನಿಮಗೆ ಗೊತ್ತಿಲ್ಲದೆ ನಿಮ್ಮ ಒಂದು ಗ್ರೋತ್ ಸ್ಲೋ ಅಲ್ಲೇ ಇದೆ, ನೀವ್ ಎಲ್ಲಿದ್ದೀರಾ ಅಲ್ಲಲ್ಲೇ ಸ್ಟಕ್ ಆಗ್ತಾ ಇದ್ದೀರಾ, ಅವ್ರು ಮಾತ್ರ ಸ್ಪೀಡ್ ಅಲ್ಲಿ ರೈಸ್ ಆಗ್ತಾ ಇದ್ದಾರೆ. ಇದನ್ನ ನೀವು ನಿಮ್ಮ ಒಂದು ಲೈಫ್ ಟೈಮ್ ಅಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಿದೀರಾ ಅಂತ ಅಂದ್ರೆ ಡೆಫಿನೆಟ್ಲಿ ಈ ಒಂದು ವಿಡಿಯೋ ನಿಮ್ಗೆ ಹೆಲ್ಪ್ ಆಗತ್ತೆ. ಅಂಡ್ ಇಲ್ಲಿ ನೋಡೋದಾದ್ರೆ ಇದಕ್ಕೆ ಕಾರಣ ಏನು ಅಂತ, ಮ್ಯಾಕ್ಸಿಮಮ್ ಟೈಮ್ ಅದು ಆನ್ಸಿಸ್ಟ್ರಲ್ patterns ಆಗಿರುತ್ತೆ. Because ನೀವು ಕೂಡ ಎಫರ್ಟ್ ಹಾಕ್ತಾ ಇದ್ದೀರಾ ಅಂಡ್ ಅವರು ಕೂಡ ಎಫರ್ಟ್ ಹಾಕ್ತಾ ಇದ್ದಾರೆ. ನೀವು ಸಮ್ ಟೈಮ್ಸ್ ಅವರು ಹಾಕುವಂತ ಎಫರ್ಟ್ ಗಿಂತನೂ ಇನ್ನ ಜಾಸ್ತಿ ಹಾಕ್ತಾ ಇರ್ತೀರಾ, ಅವರು ಅಷ್ಟೇನು ಎಫರ್ಟ್ ಹಾಕ್ತಾ ಇರೋದಿಲ್ಲ, ಸ್ಟಿಲ್ ಅವರ ಒಂದು ರಿಸಲ್ಟ್ ಸ್ಪೀಡ್ ಅಪ್ ಆಗ್ತಾ ಇರತ್ತೆ. ನೀವ್ ಅನ್ಕೊಳ್ತಾ ಇರ್ತೀರಾ ಅವ್ರು ತುಂಬಾ ಲಕ್ಕಿ, ಅವ್ರಿಗೆ ಅವ್ರು ಬಯಸಿದ್ದೆಲ್ಲವೂ ತುಂಬಾ ಈಸಿಯಾಗಿ ಸಿಗ್ತಾ ಇದೆ, ಅವ್ರು ಮುಟ್ಟಿದ್ದೆಲ್ಲ ಚಿನ್ನ ಆಗ್ತಾ ಇದೆ, ನನ್ ಹಣೆ ಬರ ಸರಿ ಇಲ್ಲ, ನನ್ಗೆ ಲಕ್ ಇಲ್ಲ, ನಾನ್ ಎಷ್ಟೆಲ್ಲ ಎಫರ್ಟ್ ಹಾಕ್ತಾ ಇದ್ದೀನಿ ಬಟ್ ರಿಸಲ್ಟ್ ಅಂತೂ ಏನು ಸಿಗ್ತಾ ಇಲ್ಲ. ಇಲ್ಲಿ ನಾವ್ ಅರ್ಥ ಮಾಡ್ಕೊಳ್ಬೇಕಾಗಿರೋದು ಇದು ಲಕ್ ಅಥವಾ ಅನ್ಲಕ್ ಅನ್ನುವಂಥದ್ದಲ್ಲ, ಬದಲಿಗೆ it's our ancestral pattern. And ಇದಕ್ಕೆ ಇನ್ನ ಸಿಂಪಲ್ ಆಗಿ ಅರ್ಥ ಮಾಡಿಸ್ಬೇಕು ಈ ಒಂದು ಪ್ಯಾಟರ್ನ್ ಅನ್ನ ಅಂತ ಅಂದ್ರೆ, ಒಂದು ದೊಡ್ಡ ಬೆಟ್ಟ ಇದೆ, ಆ ಒಂದು ಬೆಟ್ಟವೇ ನಮ್ಮ ಲೈಫ್ ನ ಸಕ್ಸಸ್ ಅಂತ ಕನ್ಸಿಡರ್ ಮಾಡೋಣ. ನೀವು ನಿಮ್ಮ ಫ್ರೆಂಡ್ ಬೆಟ್ಟವನ್ನ ಹತ್ತುತ್ತಾ ಇದ್ದೀರಾ, ನಿಮ್ಮ ಫ್ರೆಂಡ್ ತಲೆಯ ಮೇಲೆ ಅನ್ವಾಂಟೆಡ್ ಬರ್ಡನ್ಸ್ ಇಲ್ಲ, ಮೀನ್ಸ್ ಅವರ ಯಾವುದೇ ಲಗೇಜಸ್ ಇಲ್ಲ, ಅವರು ಜಸ್ಟ್ ಆರಾಮಾಗಿ ಬರಿಗೈಯಲ್ಲಿ ಹತ್ತುತ್ತಾ ಇದ್ದಾರೆ. ಅಂಡ್ ಇನ್ನೊಂದು ಕಡೆ ನಿಮ್ಮ ತಲೆಯ ಮೇಲೆ ನಿಮ್ಮ ಕೈಗಳಲ್ಲಿ ಒಂದಷ್ಟು ಬರ್ಡನ್ಸ್ ಇದೆ, that is luggage ಇದೆ. ನೀವಿಬ್ರು ಹತ್ತೋದಿಕ್ಕೆ ಸ್ಟಾರ್ಟ್ ಮಾಡಿದೀರಾ ಬೆಟ್ಟವನ್ನ, ಲೈಫ್ ಅನ್ನುವಂತ ಬೆಟ್ಟವನ್ನ ಹತ್ತುತ್ತಾ ಹತ್ತುತ್ತಾ ಜೊತೆಯಲ್ಲೇ ಹತ್ತೋದಿಕ್ಕೆ ಸ್ಟಾರ್ಟ್ ಮಾಡಿದ್ರಿ. ಹತ್ತುತ್ತಾ ಹತ್ತುತ್ತಾ ನಿಮ್ಮ ಒಂದು ಸ್ಪೀಡ್, ಹತ್ತುವಂತ ಸ್ಪೀಡ್ ಸ್ಲೋ ಆಗ್ತಾ ಹೋಯ್ತು. ನಿಮ್ಮ ಫ್ರೆಂಡ್ ಯಾವುದೇ ಒಂದು ಲಗೇಜ್ ಇಲ್ಲದೆ ಇರುವಂತವ್ರು ಬೇಗ ಬೇಗ ಹತ್ತೋದಿಕ್ಕೆ ಸ್ಟಾರ್ಟ್ ಮಾಡಿದ್ರು.
ಅಂಡ್ ಇದನ್ನ ನೋಡಿದ ನೀವು, ಓಕೆ ಅವ್ರು ಲಕ್ಕಿ, ಅದಕ್ಕೋಸ್ಕರ ಅವ್ರು ಬೇಗ ಬೇಗ ಹತ್ತುತ್ತಾ ಇದ್ದಾರೆ, ನಾನು ಎಷ್ಟೆಲ್ಲ ಎಫರ್ಟ್ ಹಾಕ್ತಾ ಇದ್ದೀನಿ, ನಾನು ಎಷ್ಟೆಲ್ಲ ಶಕ್ತಿ ಕೊಡ್ತಾ ಇದ್ದೀನಿ, ಬಟ್ ಸ್ಟಿಲ್ ನನ್ನ ಜರ್ನಿ ಸ್ಲೋ ಆಗ್ತಾ ಇದೆ, ನಾನು ಅನ್ಲಕ್ಕಿ ಅಂತ ನೀವು ಕನ್ಸಿಡರ್ ಮಾಡೋದಾದ್ರೆ ಅದು ನಮ್ಮ ಒಂದು ಮುಟ್ಟಾಳ್ತನವಾಗತ್ತೆ ಅಷ್ಟೇ ಹೊರತು ಇಲ್ಲಿ ಲಕ್ ಅಥವಾ ಅನ್ಲಕ್ ಅನ್ನೋದು ಮ್ಯಾಟರ್ ಆಗೋದೇ ಇಲ್ಲ. ಸೊ ಈಗ ಮೇನ್ ಟಾಪಿಕ್ ನಮ್ಮ ಒಂದು ancestral patterns ಗೆ ಬರೋಣ. ನಮ್ಮ ಒಂದು ವಂಶದಿಂದ ನಾವ್ ಅನ್ಕೊಳ್ತೀವಿ, ಓಕೆ ನನ್ಗೆ ಒಂದಷ್ಟು ಗುಣಗಳು ಬಂದಿರತ್ತೆ ನನ್ನ ಒಂದು ವಂಶದಿಂದ, ಅಥವಾ ಒಂದಷ್ಟು ಕಾಯಿಲೆಗಳು, ಈ ರೀತಿಯಲ್ಲಿ ನಾವು ಥಿಂಕ್ ಮಾಡ್ತಾ ಇರ್ತೀವಿ ಅಷ್ಟೇ. ಜಸ್ಟ್ ಅಷ್ಟು ಮಾತ್ರ ನಮ್ಗೆ ಬಂದಿರೋದಿಲ್ಲ, ಕಾರ್ಮಿಕ್ ಥಿಂಗ್ಸ್ ಕೂಡ ಅವರಿಂದ ನಮ್ಗೆ ಕ್ಯಾರಿ ಆಗಿರತ್ತೆ. ಅದು ಒಂದು ಟ್ರಾಮಾಗಳಿರ್ಬೋದು, ಭಯಗಳಿರ್ಬೋದು, ಪಾವರ್ಟಿ ಮೈಂಡ್ ಸೆಟ್ ಇರ್ಬೋದು. ಆ ಒಂದು ಬಡತನವನ್ನ ಅವ್ರು ಎಕ್ಸ್ಪೀರಿಯನ್ಸ್ ಮಾಡಿದ್ರು, ತುಂಬಾ ಭಯಗಳನ್ನ ಅವ್ರು ಎಕ್ಸ್ಪೀರಿಯನ್ಸ್ ಮಾಡಿದ್ರು, ಅವರ ಪುಣ್ಯಗಳಿರ್ಬೋದು, ಅವರ ಪಾಪಗಳಿರ್ಬೋದು, ಅವೆಲ್ಲವೂ ಕೂಡ ನಮ್ಮ ಒಂದು DNA ಅಲ್ಲಿ ಒಂದು ಟ್ರಾಮಾ ರೀತಿಯಲ್ಲಿ ನಮ್ಗೆ ಬಂದಿರತ್ತೆ ಆ ಒಂದು ಪ್ಯಾಟರ್ನ್. ಸೊ ಹಾಗಾಗೇನೆ ನೀವು ತುಂಬಾ ಎಕ್ಸಾಂಪಲ್ಸ್ ನ ಕನ್ಸಿಡರ್ ಮಾಡ್ಬೋದು. ಒಂದು ಸಂಗೀತಗಾರರ ಮನೆಯಲ್ಲಿ ಹುಟ್ಟುವಂತ ಮಕ್ಕಳಿಗೆ ತುಂಬಾ ಈಸಿಯಾಗಿ ಮ್ಯೂಸಿಕ್ ಬರೋದಿಕ್ ಸ್ಟಾರ್ಟ್ ಆಗುತ್ತೆ. ಅವ್ರ ಅಷ್ಟೊಂದು ಎಫರ್ಟ್ ಹಾಕೋದೇ ಇಲ್ಲ. ಇನ್ನ ಸಣ್ಣ ವಯಸ್ಸಿನಲ್ಲೇ ಅವ್ರು ಸ್ವಲ್ಪ ಪ್ರಾಕ್ಟೀಸ್ ಮಾಡ್ತಿದ್ದಾಗೇನೆ ಅವರಿಗೆ ಆ ಒಂದು ಸಂಗೀತ ತುಂಬಾ ಈಸಿಯಾಗಿ ಒಲಿಯುತ್ತೆ. ಅದೇ ರೀತಿಯಲ್ಲಿ ಯಾವುದೇ ಒಂದು ಕಲೆಯನ್ನ ತಗೋಬಹುದು, ಲೈಕ್ ತುಂಬಾ ಎಜುಕೇಟೆಡ್ ಇರ್ತಾರಲ್ಲ ಅವರಲ್ಲಿ ಅದೇ ರೀತಿಯ ಒಂದು ಎಜುಕೇಟೆಡ್ ಬಗ್ಗೆ ಅಥವಾ ಒಂದು ಬುದ್ಧಿವಂತಿಕೆಯ ಒಂದು ಶಾರ್ಪ್ ಮೈಂಡ್ ಇರುವಂತವ್ರು ಬೆಳೀತಾ ಹೋಗ್ತಿರ್ತಾರೆ. ಸೊ ಈ ರೀತಿಯಲ್ಲಿ ನಮ್ಮ ಒಂದು ancestral patterns ಏನಿರುತ್ತೆ, ಜಸ್ಟ್ ಅವರ ಒಂದು ಪುಣ್ಯಗಳನ್ನಷ್ಟೇ ಕೊಡ್ತಾ ಇರೋದಿಲ್ಲ, ಬದಲಿಗೆ ಅವರ ಒಂದಷ್ಟು ಕಾರ್ಮಿಕ್ ಥಿಂಗ್ಸ್, ಅವರ ಒಂದಷ್ಟು ಅನ್ಹೀಲ್ಡ್ ಥಿಂಗ್ಸ್ ಕೂಡ ನಮ್ಗೆ ಬಂದಿರತ್ತೆ. ಸೊ that ನಮ್ಮ ಒಂದು ಕರ್ತವ್ಯ ಏನಾಗಿರುತ್ತೆ ಅಂತ ಅಂದ್ರೆ, ಯಾವ ಒಂದು ಅನ್ಹೀಲ್ಡ್ ಪ್ಯಾಟರ್ನ್ ನಮ್ಮ ಒಂದು ಲೈನ್ ಅಲ್ಲಿ, ಜನರೇಷನಲ್ ಲೈನ್ ಅಲ್ಲಿ ಬಂದಿದೆ, ಅವರು ಯಾವ್ದನ್ನ ಹೀಲ್ ಮಾಡಿಲ್ಲ, ಅದು ನಮ್ಮಿಂದ ಹೀಲ್ ಆಗ್ಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ ಅದು ನಮ್ಮ ಲೈಫ್ ಅಲ್ಲಿ ಬಂದಿರುತ್ತೆ. ಆದರೆ ಅದನ್ನ ಅರ್ಥ ಮಾಡ್ಕೊಳ್ದೆ, ಓಕೆ ಈ ಒಂದು ಬರ್ಡನ್ ನನ್ನ ಮೇಲೆ ಇದೆ, ಅದನ್ನ ನಾನು ಕ್ಯಾರಿ ಮಾಡ್ಬೇಕು ಅಂತ ಹೇಳಿ ನಾವು ಕ್ಯಾರಿ ಮಾಡ್ತೀವಿ. ಅಂಡ್ ಅದನ್ನ ಕ್ಯಾರಿ ಮಾಡಿ ನಮ್ಮ ಪೇರೆಂಟ್ಸ್ ಇಂದ ನಮ್ಗೆ ಯಾವ ರೀತಿಯಲ್ಲಿ ಬಂದಿದೆ ಅದನ್ನ ನಮ್ಮ ನೆಕ್ಸ್ಟ್ ಜನರೇಷನ್ಗೆ ನಾವು ಕೊಡ್ತೀವಿ. ಸೊ ಇಲ್ಲಿ ಅಗೈನ್ ನಾನು ಅದೇ ಬೆಟ್ಟ ಹತ್ತುವಂತ ಸ್ಟೋರಿಯನ್ನ ತಗೊಳ್ತೀನಿ. ನಿಮ್ಮ ಒಂದು ಲಗೇಜ್ ಜಾಸ್ತಿ ಆಗ್ತಾ ಇದೆಯಾ, ಮೀನ್ಸ್ ಆ ಒಂದು ಬರ್ಡನ್ ಜಾಸ್ತಿ ಆಗ್ತಾ ಇದೆಯಾ, ಆ ಒಂದು ಬರ್ಡನ್ಗೆ ಬುದ್ಧಿವಂತಿಕೆ ಅಂತ ಅಂದ್ರೆ ಆ ಒಂದು ಲಗೇಜ್ ಅನ್ನ ಓಪನ್ ಮಾಡಿ, ಓಕೆ ಇದ್ರಲ್ಲಿ ಯಾವುದು ನನಗೆ ನೆಕ್ಸ್ಟ್ ಅಪ್ಕಮಿಂಗ್ ಜರ್ನಿಗೆ ಅವಶ್ಯಕತೆ ಇದೆ ಅದನ್ನ ನಾನು ಇಟ್ಕೊಂಡು, ಯಾವುದು ಅನ್ವಾಂಟೆಡ್ ಕಸಗಳಿದೆ ಅದನ್ನ ಅಲ್ಲೇ ಡ್ರಾಪ್ ಮಾಡಿ ಮುಂದೆ ಸಾಕ್ತಾ ಹೋಗೋದು ಬುದ್ಧಿವಂತಿಕೆ ಆಗತ್ತೆ. ಅಂಡ್ ನಮ್ಮ ನೆಕ್ಸ್ಟ್ ಜನರೇಷನ್ ಅನ್ನ ಇದ್ರಿಂದ ನಾವು ಹೀಲ್ ಮಾಡ್ಬೋದು. ಹಾಗೇನೆ ನಮ್ಮ ಪಾಸ್ಟ್ 7 ಜನರೇಷನ್ ಅಂಡ್ ಮುಂದಿನ 7 ಜನರೇಷನ್ಗೆ ನಾವು ಮಾಡಿದಂತ ಒಂದು ಬೆಸ್ಟ್ ಸಹಾಯ ಇದಾಗಿರುತ್ತೆ. ಅಂಡ್ ಇನ್ಫ್ಯಾಕ್ಟ್ ಆನ್ಸಿಸ್ಟರ್ಸ್, ನಮ್ಮ ಪೂರ್ವಜರು ನಮ್ಮನ್ನ ಬ್ಲೆಸ್ ಮಾಡ್ತಾರೆ. ನಿಮ್ಮ ಪ್ರಕಾರ ಏನ್ ನೀವು ಲಕ್ ಅಂತ ಮಾತಾಡ್ತೀರಾ, ಲಕ್ ಅನ್ಲಕ್ ಅಂತ ಅನ್ಬಿಟ್ಟು, ಹಾಗೇನಾದ್ರೂ ಇತ್ತು ಅಂತ ಅಂದ್ರೆ ನಿಮ್ಮ ಒಂದು ಮೈಂಡ್ ಸೆಟ್ ಅಲ್ಲಿ, ಸೊ ನಮ್ಮ ಆನ್ಸಿಸ್ಟರ್ಸ್ ನಮ್ಗೆ ಲಕ್ ಅನ್ನ ಕೊಡ್ತಾ ಹೋಗ್ತಾರೆ. That is ಅವರ ಬ್ಲೆಸ್ಸಿಂಗ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಾವು ಮುಟ್ಟಿದ್ದೆಲ್ಲವೂ ಚಿನ್ನ ಹಾಕೋದಿಕ್ಕೆ. Because ಎಷ್ಟೋ ಜನರೇಷನ್ ಇಂದ ಆ ಒಂದು ಪ್ಯಾಟರ್ನ್ ಬಂದಿರುತ್ತೆ. ಅದು ಭಯ ಇರ್ಬೋದು, ಕಷ್ಟಗಳಿರ್ಬೋದು, ಒಂದು ಬಡತನ ಇರ್ಬೋದು, ಒಂದು ದರಿದ್ರತೆ ಇರ್ಬೋದು, ಅಥವಾ ಒಂದು ವಿದ್ಯೆ ಹತ್ತೋದೇ ಇಲ್ಲ ಅನ್ನುವಂಥದ್ದು. ಲೈಕ್ ಓಕೆ, ನಾನಂತೂ ಓದ್ಲಿಲ್ಲ, ನನ್ ಮಕ್ಳಾದ್ರೂ ಓದ್ಲಿ ಅಂತ ಆಸೆ ಪಡ್ತಿರ್ತಾರೆ ಪೇರೆಂಟ್ಸ್. ಬಟ್ ಮಕ್ಳಿಗೂ ಕೂಡ ಅಷ್ಟು ವಿದ್ಯೆ ಹತ್ತುತ್ತಾ ಇರೋದಿಲ್ಲ. Because times ಇದು ಆನ್ಸಿಸ್ಟರ್ಸ್ ಪ್ಯಾಟರ್ನ್ ಇಂದ ಬಂದಿರುತ್ತೆ. ಅದೇ ರೀತಿಯಲ್ಲಿ ಬೇರೆ ಬೇರೆ ಒಂದಷ್ಟು ಪ್ಯಾಟರ್ನ್ಸ್ ಗಳಿರ್ಬೋದು, ಕಾನ್ಫಿಡೆನ್ಸ್ ಇಲ್ಲದೆ ಇರುವಂತದ್ದು ಇರ್ಬೋದು, ಅಥವಾ ಗಾಬರಿ ಆಗುವಂಥದ್ದು, ಸುಮ್ನೆ ಸುಮ್ನೆ ಗಾಬರಿ ಆಗುವಂಥದ್ದು, ಎಷ್ಟು ನಾನ್ ಸಂಪಾದನೆ ಮಾಡ್ತಾ ಇದ್ದೀನಿ ಆದ್ರೆ ಅದು ನನ್ಗೆ ಬರ್ತಾನೆ ಇಲ್ಲ ಅನ್ನುವಂಥದ್ದು ಇರ್ಬೋದು. ಈ ರೀತಿಯಲ್ಲಿ ಎಕ್ಸ್ಪೆಷಲಿ ಈ ಒಂದು ಆನ್ಸೆಸ್ಟ್ರಲ್ ಪ್ಯಾಟರ್ನ್ ಅನ್ನ ನೀವು ಗುರುತಿಸ್ಬೇಕು ಅಂತ ಅಂದ್ರೆ ಬೆಸ್ಟ್ ಥಿಂಗ್, ಆ ಒಂದು ಪ್ಯಾಟರ್ನ್ಸ್ ಜಸ್ಟ್ ನಿಮ್ಮಲ್ಲಿ ಇರೋದಿಲ್ಲ, ನಿಮ್ಮ ಫ್ಯಾಮಿಲಿಯಿಂದ ಬಂದಿರತ್ತೆ. ಮೀನ್ಸ್ ನೀವು ಒಂದಷ್ಟು ಹಿಂದಿನದನ್ನ ನೋಡ್ಕೊಳ್ಳೋದಾದ್ರೆ ಮೇ ಬಿ ನಿಮ್ ತಂದೆ ತಾಯಿ ಅಥವಾ ನಿಮ್ಮ ಅಣ್ಣ ತಮ್ಮ ಅಥವಾ ಅಕ್ಕ ತಂಗಿರಲ್ಲಿ, ನಿಮ್ ಕಸಿನ್ಸ್ ಅಲ್ಲಿ, ನಿಮ್ಮ ಅಜ್ಜ ಅಜ್ಜಿ ಇವರಲ್ಲಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಅಲ್ಲಿ ಮೇಜರ್ ಆಗಿ ಇದನ್ನ ಫೀಲ್ ಮಾಡ್ತಾ ಇರ್ತೀರಾ. ಹಂಗೇನಾದ್ರೂ ಮ್ಯಾಕ್ಸಿಮಮ್ ಇಬ್ರು ಅಥವಾ ಮೂರ್ ಜನಕ್ಕಿಂತ ಜಾಸ್ತಿ, ಟೈಮ್ಸ್ ಇಬ್ರಲ್ಲೂ ಕೂಡ ಪ್ಯಾಟರ್ನ್ಸ್ ಬಂದಿರುತ್ತೆ. ಸೊ ಇಡೀ ಫ್ಯಾಮಿಲಿಯಲ್ಲಿ ಆ ತರದ್ ಏನಾದ್ರೂ ಪ್ಯಾಟರ್ನ್ಸ್ ಜಾಸ್ತಿ ಕಾಣಿಸ್ತಾ ಇದೆ ಅಂತ ಅಂದ್ರೆ it's better ancestral healing ಗೆ ಆಪ್ಟ್ ಮಾಡ್ಕೊಳ್ಳೋದು ಇನ್ಸ್ಟೆಡ್ ಆಫ್ ಅನ್ವಾಂಟೆಡ್ ಆ ಒಂದು ಕಸವನ್ನೇ ನನ್ನ ಲಗೇಜ್ ಇದು, ನನ್ನ ಬರ್ಡನ್ ಇದು ಅಂತ ಎತ್ಕೊಂಡು ನಿಮ್ಮ life ಅನ್ನೋ ಅಂತ ಬೆಟ್ಟವನ್ನ ಹತ್ತೋದಕ್ಕಿಂತ ಬುದ್ಧಿವಂತಿಕೆ ಸ್ವಲ್ಪ ನಿಧಾನಿಸಿ ಆ ಒಂದು ಲಗೇಜ್ ಅನ್ನ ಓಪನ್ ಮಾಡಿ, ಓಕೆ, ಇದ್ರಲ್ಲಿ ಯಾವ್ದು ನನ್ನ ನೆಕ್ಸ್ಟ್ ಜರ್ನಿಗೆ ಬೇಕಾಗಿದೆ, ಯಾವ್ದು ಜಸ್ಟ್ ಕಸವನ್ನ ನಾನು ಸುಮ್ಮನೆ ಕೊಟ್ಟಿದ್ದಾರೆ ನನ್ನ ತಂದೆ ಅಥವಾ ನನ್ನ ತಾಯಿ, ನನ್ನ ಆನ್ಸಿಸ್ಟರ್ಸ್ ಈ ಲಗೇಜ್ ಅನ್ನ ಕೊಟ್ಟಿದ್ದಾರೆ, ಇದನ್ನ ನಾನು ಹೊತ್ಕೊಂಡ್ ಹೋಗ್ಬೇಕು, ಅಲ್ಲಿ ಹೊತ್ಕೊಂಡ್ ಹೋಗಿ ನನ್ನ ನೆಕ್ಸ್ಟ್ ಜನರೇಷನ್ ಗೆ ಕೊಡ್ಬೇಕು. ಬ್ಲೈಂಡ್ ಆಗಿ ಇದನ್ನ ಫಾಲೋ ಮಾಡೋದಕ್ಕಿಂತ ಸ್ವಲ್ಪ ನಿಮ್ಮನ್ನ ನೀವು ನಿಧಾನಿಸ್ಕೊಂಡು ಯಾವ್ದನ್ನ ನಾನು ನೆಕ್ಸ್ಟ್ ಜನರೇಷನ್ಗೆ ಕೊಡ್ಬೇಕು, ಯಾವ್ದನ್ನ ನಾನು ಇಲ್ಲೇ ಬ್ರೇಕ್ ಮಾಡ್ಬೇಕು ಅಂತ ಯೋಚಿಸಿ ಮುಂದುವರಿಯೋದು ನಿಮ್ಮ ಒಂದು ಜರ್ನಿಯನ್ನ ಸ್ಪೀಡ್ ಅಪ್ ಮಾಡೋದಿಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಈ ಒಂದು ನಿಟ್ಟಿನಲ್ಲಿ ಒಂದು ಸಣ್ಣ ಪ್ರಾಕ್ಟೀಸ್ ಅನ್ನ ನಾನು ನಿಮ್ಗೆ ಇಲ್ಲಿ ಹೇಳೋದಾದ್ರೆ, ಜಸ್ಟ್ ಒಂದು ಪೇಪರ್ ಅನ್ನ ತಗೊಳ್ಳಿ, ಪೆನ್ ಅನ್ನ ತಗೊಳ್ಳಿ ಅಂಡ್ ನಿಮ್ಮನ್ನ ನೀವು ರಿಫ್ಲೆಕ್ಟ್ ಮಾಡ್ಕೊಳ್ತಾ ಹೋಗಿ. ಓಕೆ, ಯಾವೆಲ್ಲ ಪ್ಯಾಟರ್ನ್ಸ್ ನನಗೆ ನನ್ನದಲ್ಲ ಅಂತ ಅನ್ನಿಸ್ತಾ ಇದೆ. ಅಂಡ್ ಇದನ್ನ ಮಾಡ್ಬೇಕಾದ್ರೆ ಒಂದು 2 ಮಿನಿಟ್ಸ್ ನಿಮ್ಮ ಉಸಿರಾಟದ ಮೇಲೆ ಗಮನ ಕೊಡಿ, ಕಣ್ಣನ್ನ ಕ್ಲೋಸ್ ಮಾಡಿ, ನಿಮ್ಮನ್ನ ನೀವು ಗ್ರೌಂಡ್ ಮಾಡ್ಕೊಳ್ಳಿ, ಒಂದು ಸಾಫ್ಟ್ ಮ್ಯೂಸಿಕ್ ಅನ್ನ ಪ್ಲೇ ಮಾಡಿ ನಿಮ್ಗೆ ಕಂಫರ್ಟ್ ಇದೆ ಅಂತ ಅಂದ್ರೆ. ಜಸ್ಟ್ ಬರಿತಾ ಹೋಗಿ, ಯಾವ್ದೆಲ್ಲವೂ ಕೂಡ ನನ್ನ ಎನರ್ಜೀಸ್ ಅಲ್ಲ ಅಂತ ಅನ್ನಿಸ್ತಾ ಇದೆ, ಬಟ್ ಸ್ಟಿಲ್ ನಾನು ಹೋಲ್ಡ್ ಮಾಡ್ತಾ ಇದ್ದೀನಿ, ಸ್ಟಿಲ್ ನಾನು ಅದನ್ನ ಕ್ಯಾರಿ ಮಾಡ್ತಾ ಇದ್ದೀನಿ ಅಂತ ಅನ್ನಿಸ್ತಾ ಇದೆ, ಅದನ್ನೆಲ್ಲ ಬರ್ಕೊಳ್ತಾ ಹೋಗಿ. ಅಂಡ್ ಇಲ್ಲಿ ಬರಿಬೇಕಾದ್ರೆ ಯಾವುದೇ ಕಾರಣಕ್ಕೂ ಡೌಟ್ ಮಾಡಕ್ ಹೋಗ್ಬೇಡಿ, because ನೀವ್ ಏನ್ ಬರ್ದಿರ್ತೀರಾ ಅದು ಕರೆಕ್ಟ್ ಆಗಿರುತ್ತೆ, ಪ್ರಾಪರ್ ಆಗಿರುತ್ತೆ, ಅಲೈನ್ ಆಗಿರುತ್ತೆ. ಅಂಡ್ ಅದಾದ ನಂತರ ಮತ್ತೊಂದು ಶೀಟ್ ಆಫ್ ಪೇಪರ್ ಅನ್ನ ತಗೊಳ್ಳಿ, ನಿಮ್ಮ ಆನ್ಸಿಸ್ಟರ್ಸ್ಗೆ ಒಂದು ಲೆಟರ್ ಅನ್ನ ಬರೀರಿ ಪ್ರೀತಿಯಿಂದ. ನಿಮ್ಮ ಈ ಎಲ್ಲಾ ಒಂದು ಪ್ಯಾಟ್ರನ್ಸ್ ನಿಮ್ಮಿಂದ ನನಗೆ ಬಂದಿದೆ ಅಂಡ್ ಈ ಪ್ಯಾಟ್ರನ್ಸ್ ಅನ್ನ, ಈ ಒಂದು ಚೈನ್ ಅನ್ನ ನಾನು ಬ್ರೇಕ್ ಮಾಡ್ಬೇಕು ಅಂತ ಅನ್ಕೊಳ್ತಾ ಇದ್ದೀನಿ. ದಯಮಾಡಿ ಇದರ ರಿಲೇಟೆಡ್ ಆಗಿ ನನಗೆ ಮಾರ್ಗದರ್ಶನವನ್ನ ಮಾಡಿ. ಜಸ್ಟ್ ಅವರ ಒಂದು ಗೈಡೆನ್ಸ್ ಅನ್ನ ಕೇಳೋ ರೀತಿಯಲ್ಲಿ ಒಂದು ಲೆಟರ್ ಅನ್ನ ಬರೀರಿ. ಅಂಡ್ ಇದರ ರಿಲೇಟೆಡ್ ಆಗಿ ನಿಮ್ಮ ನೆಕ್ಸ್ಟ್ ಜರ್ನಿ, ನಾನು ಇದನ್ನ ಮತ್ತಷ್ಟು ಸ್ಪೀಡ್ ಆಗಿ ಹೀಲ್ ಮಾಡ್ಕೋಬೇಕು ಅನ್ನೋದಾದ್ರೆ ನಿಮ್ಮ ಒಂದು next journey clarity, that is 15 minutes session ಅನ್ನ ನೀವು ಬುಕ್ ಮಾಡ್ಕೊಳ್ಬಹುದು. ಸೊ that ನಿಮಗೆ ಕ್ಲಾರಿಟಿ ಸಿಗುತ್ತೆ ನಿಮ್ಮ ancestral patterns ಏನೇನು ಅಂಡ್ ನೀವು ಯಾವ್ದೆಲ್ಲ ಪ್ಯಾಟರ್ನ್ಸ್ ಅನ್ನ ಕ್ಲಿಯರ್ ಮಾಡ್ಕೋಬೇಕು ಅನ್ನೋದ್ರ ರಿಲೇಟೆಡ್ ಆಗಿ. ಅಂಡ್ ನೀವೇನಾದ್ರೂ ನಿಮ್ಮ ಈ 15 ಮಿನಿಟ್ಸ್ ರೀಡಿಂಗ್ ಅನ್ನ ಬುಕ್ ಮಾಡ್ಕೊಳ್ಬೇಕು ಅನ್ನೋದಾದ್ರೆ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದೆ. ಜಸ್ಟ್ 199 ರುಪೀಸಿಗೆ ನಿಮ್ಮ ಒಂದು 15 ಮಿನಿಟ್ಸ್ ರೀಡಿಂಗ್ ಅನ್ನ ನೀವು ಸ್ಕೆಡ್ಯೂಲ್ ಮಾಡ್ಕೊಳ್ಬಹುದು. And thank you, thanks for watching this video.